ಹಾಯ್ ಫ್ರೆಂಡ್ಸ್, ನಾವಿವತ್ತು ಕಲ್ತಾಪ್ಪ ಯಾವ ರೀತಿ ಕುಕ್ಕರಲ್ಲಿ ಮಾಡೋದು ಅಂತ ಹೇಳ್ಕೊಡ್ತಿದ್ದೀವಿ. ಕುಕ್ಕರಲ್ಲಿ ವಿಸಲ್ ಹಾಕದೆ ಯಾವ ರೀತಿ ಕು ಕಲ್ತಾಪ್ಪ ಮಾಡೋದು ಅಂತ ಹೇಳ್ತಾ ಇದ್ದೀವಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ನಾವು ರಾತ್ರಿ ಅಕ್ಕಿ ನೆನೆಯಕ್ಕಿಟ್ಟಿದ್ದೀವಿ. ಎರಡರಿಂದ ಮೂರು ಗ್ಲಾಸಷ್ಟು ಅಕ್ಕಿ ನೆನೆಯಕ್ಕೆ ನೆನೆಸಿ ಇಟ್ಕೊಂಡಿದ್ದೀವಿ. ಅದಕ್ಕೆ ಬೆಲ್ಲ ಒಂದು ಕಪ್ಪು, ಹಾಗೆ ಕಾಯಿ ತುರಿ, ಹಾಗೆ ಉಪ್ಪು, ಈ ಮೂರನ್ನು ಕಡ್ದಿಟ್ಕೋಬೇಕು. ಹಾಗೆ ತುರ್ಕೊಂಡಿರುವ ಸೌತೆಕಾಯಿ, ಕಟ್ ಮಾಡ್ಕೊಂಡಿರುವ ತೆಂಗಿನ ತೆಂಗಿನಕಾಯಿ, ನೀರುಳ್ಳಿ, ಹಾಗೆ ರುಬ್ಕೊಂಡಿರುವಂಥ ಹಿಟ್ಟು. ಇದಕ್ಕೆ ನಾವೀಗ ತೆಂಗಿನಕಾಯಿ ತುರಿನ ಮಿಕ್ಸ್ ಮಿಕ್ಸ್ ಮಾಡ್ಕೊಳ್ಳೋಣ. ತೆಂಗಿನಕಾಯಿ ತುರಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡ್ಕೊಳ್ಳೋಣ ನಾವು. ಹಾಗೆ ಅದಕ್ಕೆ ನಾವೀಗ ಕಟ್ ಮಾಡಿಟ್ಕೊಂಡಿರುವಂಥ ತೆಂಗಿನಕಾಯಿನ ಹಾಕ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡು ನೀಟಾಗಿದ್ನೀಗ ನಾವಿದು ರುಬ್ಬಕ್ಕೆ ಬೆಲ್ಲ, ತೆಂಗಿನಕಾಯಿ ತುರಿ, ಹಾಗೆ ಉಪ್ಪು ಹಾಕ್ಕೊಂಡಿದ್ದೀವಿ. ಟೇಸ್ಟಿಗೆ ತೆಂಗಿನಕಾಯಿ ತುರಿ ಹಾಕ್ಕೊಂಡ್ರೆ ತುಂಬ ಟೇಸ್ಟ್ ಆಗುತ್ತೆ ಅಂತ. ಹಾಗೆ ನಾವೀಗ ಕುಕ್ಕರಲ್ಲಿ ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀವಿ. ನೀರುಳ್ಳಿನ ನೀರುಳ್ಳಿ ಇದೆಯಲ್ಲ, ಅದನ್ನ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಫ್ರೈ ಮಾಡ್ಕೊಂಡು ನೀರುಳ್ಳಿನ ಸ್ವಲ್ಪ ತೆಗೆದಿಟ್ಕೋಬೇಕು. ಆಮೇಲೆ ಮತ್ತೆ ನಾವು ಹಿಟ್ಟು ಹಾಕ್ತೀವಲ್ಲ, ಮತ್ತೆ ಅದರ ಮೇಲೆ ಮತ್ತೆ ಹಾಕ್ಬೇಕು ನಾವು ಅದನ್ನು. ನೋಡಿ, ಚೆನ್ನಾಗಿ ಫ್ರೈ ಆಗಲಿ ಈಗ. ಹಾಗೆ ನಾವೀಗ ಅದಕ್ಕೆ ಹಿಟ್ಟು ಹಾಕ್ಕೋಬೇಕು. ಚೆನ್ನಾಗಿ ಫ್ರೈ ಆಗ್ತಿದೆ. ಸ್ವಲ್ಪ ತೆಗೆದಿಟ್ಕೊಳ್ಳೋಣ ನಾವು ಪ್ಲೇಟಲ್ಲಿ. ಈಗ ಹಿಟ್ಟು ಹಾಕೊಳ್ಳೋಣ. ನಾವಿದನ್ನ ನೈಟೇ ಮಾಡಿಟ್ಕೋತೀವಿ. ಈಗ ಮೇಲ್ಗಡೆ ನೀರುಳ್ಳಿನ ಹಾಕೋತಿದ್ದೀವಿ. ನೈಟ್ ಮಾಡಿ ನೈಟ್ ಮಾಡಿಟ್ಕೊಂಡ್ರೆ ಬೆಳಿಗ್ಗೆ ಅಷ್ಟೊತ್ತಿಗೆ ನೀಟಾಗಿ ತಳ ಬಿಟ್ಟಿರುತ್ತೆ ಅದು. ಆವಾಗ ಅವಾಗ ಬಿಸಿ ತೆಗಿಯೋಕ್ಕೂ ಕಷ್ಟ ನಮಗೆ, ಆಗಲ್ಲ, ನೀಟಾಗಿ ಬರಲ್ಲ. ಮುಚ್ಚಳ ಮುಚ್ಚಿ ನಾವೀಗ ಒಂದು ಗ್ಲಾಸನ್ನು ಇಟ್ಕೋತಿದ್ದೀವಿ. ಅದಕ್ಕೆ ಸಿಟಿನ ಇಲ್ಲಿ ಸಿಟಿ ಹಾಕೋತಿಲ್ಲ. ಗ್ಲಾಸನ್ನು ಒನ್ ಅವರಲ್ಲಿ ಲೋ ಫ್ಲೇಮಲ್ಲಿ ಒನ್ ಅವರ್ ಇಟ್ಕೊಂಡ್ರೆ ನೀಟಾಗಿ ಬೇಯುತ್ತೆ. ಅದೇ ಬೆಳಿಗ್ಗೆ ಮಾಡೋದಾದರೆ ಆಫ್ ಮಾಡಿ ನೀಟಾಗಿ ಬೆಳಿಗ್ಗೆ ಅಷ್ಟೊತ್ತಿಗೆ ಎದ್ದಿರುತ್ತೆ ನೋಡಿ. ನಾವು ನೈಟ್ ಮಾಡಿದ್ದು ಬೆಳಿಗ್ಗೆ ಆಗುವಷ್ಟಿಗೆ ನೀಟಾಗಿ ರೆಡಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಬೆಳಗಿನ ತಿಂಡಿಗೆ ರೆಡಿಯಾಗಿದೆ ನೋಡಿ. ತುಂಬ ಕ್ಲೀನಾಗಿ ಎದ್ದು ಬಂದಿದೆ, ಎಲ್ಲೂ ಗಜಿಬಿಜಿ ಆಗಿಲ್ಲ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಮಾಡ್ಕೊಂಡು ತಿನ್ಕೊಳ್ಳಿ. Thank you so much.